ಎಲ್ಲರಿಗೂ ನಮಸ್ಕಾರ. ಅವರು ಹೇಳಿದಾಗೆ ನನ್ನ ಹೆಸರು ಡಾಕ್ಟರ್ ಶ್ಯಾಮ್ ಭಟ್ ಅಂತ. ಕೇಳಿಸ್ತಾ ಇದೆಯಲ್ಲ? ಹಾಂ, ನನ್ನ ಹೆಸರು ಡಾಕ್ಟರ್ ಶ್ಯಾಮ್ ಭಟ್ ಅಂತ. ಈಗ ನಾವು ಭಟ್ ಬಯೋಟೆಕ್ ಅಂತ ಹೇಳುವಂಥ ಒಂದು ಬಯೋಟೆಕ್ ಇಂಡಸ್ಟ್ರಿಯನ್ನು ಮೂವತ್ತೊಂದು ವರ್ಷಗಳ ಮೊದಲೇ, ಹದಿನಾರು ಪ್ಲಸ್ ವರ್ಷಗಳು ನಾವು ಅಮೇರಿಕದಲ್ಲಿ ಇದ್ದು ಅಲ್ಲಿಂದ ಅಲ್ಲಿ ರಿಸರ್ಚ್ ಮಾಡ್ತಾ ಇದ್ದೀವಿ. ಅಲ್ಲಿಂದ ಬಂದು ಇಲ್ಲಿ ಈ ಕಂಪನಿಯನ್ನು ಸ್ಟಾರ್ಟ್ ಮಾಡಿ ಎಷ್ಟೋ ಜನರಿಗೆ ಉದ್ಯೋಗ ಕೊಟ್ಟು ಕಳ್ ಕೊಟ್ಟಿದ್ದೀವಿ. ಹಾಗೆ ನಾವು ಎಷ್ಟೋ ಪ್ರಾಡಕ್ಟ್ಗಳನ್ನು ಮಾಡಿಕೊಟ್ಟಿದ್ದೀವಿ. ಅದರಿಂದಾಗಿ ಎಷ್ಟೋ ಫೈನಾನ್ಷಿಯಲ್ ಇದು ಕೂಡ ಭಾರತ ದೇಶಕ್ಕೆ ಇದಾಗಿದೆ. ಹೊರಗಡೆ ಹೋಗುವಂಥ ಇದು ನಮ್ಮ ಇಲ್ಲಿ ಬಂದಿದೆ. ಮಾತ್ರವಲ್ಲದೆ ಕಿಟ್ಗಳ ವ್ಯಾಲ್ಯೂ ಕೂಡ ತುಂಬ ಕಡಿಮೆ ಆಗುವಂತೆ ನಾವು ಮಾಡಿದ್ದೇವೆ ಅಂತ ಹೇಳೋದನ್ನು ನಾನಿಲ್ಲಿ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅದು ಇಲ್ಲಿ ಇವತ್ತು ನಾವು ಯಾಕೆ ಸೇರಿಕೊಂಡಿದ್ದೇವೆ ಅಂತ ಹೇಳಿದರೆ, ಒಂದು ಮುಖ್ಯವಾದ ವಿಷಯ. ನೀವು ಕೇಳ್ಬೋದು ಯಾಕೆ ಇದು ಮಾಡಬೇಕು ಅಂತ. ನೀವು ಕೇಳಿರ್ಬೋದು, ಹುಷಾರು ಇಲ್ಲದಿದ್ದರೆ ಅವರಿಗೆ ನಡೆಯೋಕ್ಕಾಗೋದಿಲ್ಲ, ಇದು ಮಾಡೋಕ್ಕಾಗೋದಿಲ್ಲ, ಅವರವರ ನಿತ್ಯ ವಿಧಿಯನ್ನು ಯಾವುದನ್ನು ಮಾಡೋದಕ್ಕಾಗೋದಿಲ್ಲ. ಆಗ ಏನು ಮಾಡ್ತೀವಿ, ಒಂದೋ ನರ್ಸನ್ನು ಅಪಾಯಿಂಟ್ ಮಾಡ್ತೀವಿ, ಇಲ್ಲದಿದ್ದರೆ ಯಾವುದಾದ್ರೂ ಅಂತಹ ಒಂದು ವ್ಯವಸ್ಥೆ ಇರುವಂತಹ ಒಂದು ಹಾಸ್ಪಿಟಲ್ ಆಗಲಿ ಅಥವಾ ಬೇರೆ ಯಾವುದಾದ್ರೂ ಇನ್ಸ್ಟಿಟ್ಯೂಟ್ಸ್ ಇದ್ದರೆ ಅಲ್ಲಿ ಕಳಿಸಿಕೊಡ್ತೀವಿ ನಾವು. ಅದು ಇವತ್ತು ಅದರ ಖರ್ಚು ಎಷ್ಟಾಗ್ತದೆ? ಒಬ್ಬರು ನರ್ಸು ಏನಿಲ್ಲ ಅಂತ ಹೇಳಿದ್ರು ನಲವತ್ತು ಸಾವಿರಕ್ಕಿಂತ ಹೆಚ್ಚಿಗೆ ಆಗುತ್ತೆ, ಒಳ್ಳೆ ಸ್ವಲ್ಪ ಗೊತ್ತಿದ್ದವರು ಇದ್ದರೆ. ಮಾತ್ರವಲ್ಲ, ನೀವು ಹಾಸ್ಪಿಟಲ್ಸು ಅಥವಾ ಬೇರೆ ಇನ್ನೊಂದು ಇಂತಹ ಒಂದು ಇನ್ಸ್ಟಿಟ್ಯೂಟ್ಸ್ಗಳಿಗೆ ಹೋದರೆ ಅಲ್ಲಿಗೆ ಐವತ್ತು, ಅರುವತ್ತು, ಎಪ್ಪತ್ತು, ಒಂದು ಲಕ್ಷ, ಎರಡು ಲಕ್ಷ ಇದಕ್ಕಿಂತ ಹೆಚ್ಚು ಕೊಟ್ಟು ಕೊಡಬೇಕಾಗತ್ತೆ. ಇವತ್ತು ಅಷ್ಟು ಕೊಟ್ಟಿದ್ದು ಮಾಡುವಂತಹ ಇದು ಸ್ಥಿತಿ ಎಷ್ಟೋ ಜನರಿಗೆ ಇರುವುದಿಲ್ಲ. ಆದ್ದರಿಂದ ನಾವು ಏನು ಮಾಡಬೇಕಾಗಿದೆ ಇವತ್ತು ಅಂತ ನಾವು ಆಲೋಚನೆ ಮಾಡ್ತಾ ಇದ್ದೀವಿ. ಹೇಗೆ ಇದನ್ನು ಇದು ಮಾಡ್ಬೋದು? ಎಷ್ಟೋ ಜನರು ಕ್ಯಾನ್ಸರ್ ಇರ್ಬೋದು ಅಥವಾ ಅಲ್ಝೈಮರ್ಸ್ ಇರ್ಬೋದು ಅಥವಾ ಬೇರೆ ಯಾವುದೇ ಟರ್ಮಿನಲಿ ಇಲ್ಲ ಅಂತ ಹೇಳ್ತಾರೆ ನೋಡಿ, ಅಂತಹ ಸಿಚುವೇಶನ್ ಬರುತ್ತೆ. ಆದರೆ ಅವ್ರನ್ನ ಮನೆಯಲ್ಲಿ ನೋಡಿಕೊಳ್ಳೋದಕ್ಕೆ ನಮಗೆ ಆಗೋದಿಲ್ಲ. ಆಗ ನಾವು ಏನು ಮಾಡಬೇಕಾಗಿದೆ, ನರ್ಸನ್ನು ಇಟ್ಟುಕೊಳ್ಳುವಷ್ಟು ನಮಗೆ ತಾಕತ್ತು ಇರುವುದಿಲ್ಲ, ಅಂತಹ ಸಿಚುವೇಶನು ಇರೋದಿಲ್ಲ. ಯಾಕಂದರೆ ಮಕ್ಕಳೆಲ್ಲ ಹೊರಗಡೆ ಹೋಗಿರ್ತಾರೆ, ಅಮೇರಿಕದಲ್ಲೋ ಲಂಡನ್ನಲ್ಲೋ ಎಲ್ಲಾದರೂ ಇರ್ತಾರೆ, ಅವರು ಒಟ್ಟಿಗೆ ಇರೋದಿಲ್ಲ, ಇವರು ನೋಡ್ಕೊಳ್ಳೋಕ್ಕೆ ಯಾರೂ ಇರೋದಿಲ್ಲ. ಅಂತಹ ಸಮಯದಲ್ಲಿ ಏನು ಮಾಡಬೇಕು ಅಂತ ಹೇಳಿದರೆ, ನಾವೊಂದು ಇಂತಹ ಒಂದು ನವಚೇತನ ಕೇರ್ ಸೆಂಟರ್ ಅಂತ ಹೇಳುವಂತಹ ಒಂದು ಇದನ್ನು ಮಾಡಬೇಕು ಅಂತ ಹೇಳೋದನ್ನು ಕೆಲವು ಸಮಯದಿಂದ ನಾವು ಆಲೋಚನೆ ಮಾಡ್ತಾ ಇದ್ದೇವೆ, ನಾವು ನಾಲ್ಕೈದು ವರ್ಷಗಳಿಂದ.
ನಿಮಗೆಲ್ಲರಿಗೂ ತಿಳಿದಿರ್ಬೋದು, ನವಚೇತನ ರಿಟೈರ್ಮೆಂಟ್ ಟೌನ್ಶಿಪ್ ಅಂತ ನಾವು ಏಳು ಎಂಟು ವರ್ಷ ಮೊದಲೇ ಮಾಡಿದ್ದೀವಿ ಆಯಿತು. ಅದು ಈಗ ಕಂಪ್ಲೀಟ್ ಆಗಿದೆ. ಪ್ರಾಜೆಕ್ಟು ತುಂಬ ಚೆನ್ನಾಗಿ ನಡೀತಾ ಇದೆ. ಅಲ್ಲೇ ಮಾಡಬೇಕು ಅಂತ ಹೇಳುವಂತಹ ಒಂದು ನಮ್ಮ ಯೋಜನೆ ಇತ್ತು, ಆದರೆ ಕಾರಣಾಂತರಗಳಿಂದ ಅಲ್ಲಿ ಮಾಡಲಿಕ್ಕೆ ಆಗಲಿಲ್ಲ. ಆಗ ನಾವು ಯೋಚಿಸಿದ್ದೇವೆ, ಯಾರನ್ನು ಇದು ಮಾಡೋದು, ಏನು ಮಾಡೋದು, ಇಂಥದ್ದೊಂದು ಮಾಡಲೇಬೇಕು ನಾವು, ಇಂತಹದ್ದೊಂದು ಮಾಡಿ ತೋರಿಸ್ಬೇಕು ಜನಗಳಿಗೆ. ಮಾಡಿ ಇದು ಮಾಡಿದರೆ ಕಡಿಮೆ ಖರ್ಚಿನಲ್ಲಿ ಈ ಅಗತ್ಯ ಇದ್ದ ಇವರಿಗೆ ಸರಿಯಾದ ಶುಶ್ರೂಷೆ ಸಿಕ್ಕುವಂತಹ ಒಂದು ಇದನ್ನು ಹೇಗೆ ಮಾಡುವುದು ಅಂತ ಹೇಳೋದನ್ನು ನಾವು ತೋರಿಸಿಕೊಡಬೇಕು ಅಂತ ಹೇಳುವಂತಹ ಒಂದು ಯೋಜನೆ ನಮ್ಮಲ್ಲಿತ್ತು. ಆಗ ಆಲೋಚನೆ ಆಯಿತು ನಮಗೆ. ನಮ್ಮ ಇವರು ಉದಯಕುಮಾರ್ ಮತ್ತು ಶಾರದಾ ಇವರು ಸ ಎರಡು ಸಾವಿರದ ಐದರಿಂದ ಎಷ್ಟೊಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಅದು ಹೆಚ್ಚು ಜನಗಳಿಗೆ ಗೊತ್ತಿರೋದಿಲ್ಲ, ಯಾಕಂದರೆ ಅವರು ಪಬ್ಲಿಸಿಟಿ ಇದು ಈಗಲೂ ಹೇಳ್ತಾರೆ ಅವರು, ನನ್ನ ಹೆಸರು ಹೇಳೋದು ಬೇಡ ಅಂತ ಅಂತ ಇದು ಮಾಡ್ತಾ ಇದ್ದಾರೆ. ಅವರು ಮಾಡುವಂಥ ಎಷ್ಟು ಒಳ್ಳೆ ಕೆಲಸ ಇದು ಅಂತ ಹೇಳಿದರೆ, ನೀವು ಒಮ್ಮೆ ಅಲ್ಲಿ ಹೋಗಬೇಕು, ನೀವು ಅಲ್ಲಿ ಹೋಗಿ ನೋಡಬೇಕು. ಎಷ್ಟೋ ಜನಗಳನ್ನು, ಈಗ ನೂರ ನಲವತ್ತೈದು ಜನಕ್ಕಿಂತಲೂ ಹೆಚ್ಚಲ್ಲಿದ್ದಾರೆ. ಇನ್ನೊಂದು ದೊಡ್ಡೊಂದು ಬಿಲ್ಡಿಂಗ್ ಆಗ್ತಾ ಇದೆ. ಒಂದು ಇನ್ನೂರು ಇನ್ನೂರೈವತ್ತು ಜನಗಳಿಗೆ ಇದು ಮಾಡುವಂಥ ಡೆಸ್ಟಿಟ್ಯೂಟು ಅಂದರೆ ಮಾನಸಿಕವಾಗಿರ್ಬೋದು ಅಥವಾ ಬೇರೆ ಯಾವುದಾದ್ರೂ ಇದರಿಂದ ಬಂದಿರೋರು ಅಂಥವರನ್ನು ನೋಡಿಕೊಳ್ತಾ ಇದ್ದಾರೆ. ಅಂಥವ್ರು ನೋಡಿಕೊಳ್ಳೋದಕ್ಕಾಗಿಯೇ ಅವರ ಜೀವನವನ್ನು ಮುಡಿಪಿಟ್ ಮುಡಿಪಾಗಿಟ್ಟುಕೊಂಡಿದ್ದಾರೆ. ಇಂತಹವರ ಜೊತೆ ನಾವು ಕೈ ಜೋಡಿಸಿದರೆ ಎಷ್ಟು ಒಳ್ಳೆಯದು ಅಂತ ನಮಗೆ ಇದಾಯಿತು. ಆದ್ದರಿಂದ ನಾವೇನು ಮಾಡಿದೆವು, ಸರಿ ನಾವಿಲ್ಲಿ ನವಚೇತನದಲ್ಲಿ ಪುತ್ತೂರಿನಲ್ಲಿ ಬೇಡ, ದೈಗೋಳಿಯಲ್ಲಿ ಇವರ ಜೊತೆ ನಾವು ಕೈ ಜೋಡಿಸಬೇಕು ಅಂತ ಅವರ ಹತ್ರ ಒಂದು ದಿವಸ ಬಂದು ನಾವು ರಿಕ್ವೆಸ್ಟ್ ಮಾಡಿದೆವು. ನಮ್ಮದೊಂದು ಪ್ರಾಜೆಕ್ಟ್ ಇಂಥದ್ದೊಂದು ಇದೆ, ನಿಮಗೆ ಇಂಟ್ರೆಸ್ಟ್ ಇದೆ ಅಂತ ಇದ್ದರೆ ನಾವು ಇಲ್ಲಿ ಮಾಡ್ತೀವಿ, ನಾವು ಇದಕ್ಕೆ ಬೇಕಾದ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮಾಡಿ ಕೊಡ್ತೀವಿ. ಒಂದು almost like a care centre ಅಂದರೆ ಕ್ರಿಟಿಕಲ್ ಕೇರ್ ಅಥವಾ ಇಂಥ ಇದು ಅಂತ ಹೇಳ್ತಾರೆ ನೋಡಿ, ಅಂತಹ ಇದನ್ನು ನಾವು ಮಾಡಿಕೊಡ್ತೀವಿ. ನೀವು ಅದನ್ನು ಮುಂದೆ ಅದನ್ನು ನಡೆಸ್ಕೊಂಡು ಬಂದರೆ ಸರಿ, ಫ್ರೀಯಾಗಿ ಅಲ್ಲ. ಯಾಕಂತೇಳಿದರೆ ಆರು ತಿಂಗಳು ಒಂದು ವರ್ಷ ಹೋಗ್ಬೋದಷ್ಟೆ, ಮತ್ತೆ ಮುಂದೆ ಹೋಗೋದಿಲ್ಲ ಅದು. ಆದ್ದರಿಂದ ಕಾಸ್ಟ್ ಟು ಕಾಸ್ಟ್ ಅಂತ ಅಷ್ಟು ಇದರಲ್ಲಿ ನೀವು ಮಾಡಿ ಕೊಡೋದಿದ್ದರೆ ನಾವು ಅದಕ್ಕೆ ಬೇಕಾದಂಥ ವ್ಯವಸ್ಥೆ ಮಾಡಿಕೊಡ್ತೇವೆ ಅಂತ. ಆಗ ಅವರು ತುಂಬ ಹೃದಯದಿಂದ ಒಪ್ಪಿಕೊಂಡಿದ್ದಾರೆ, ನಾವು ಮಾಡಿಕೊಡ್ತೇವೆ, ಖಂಡಿತವಾಗಿ ನಾವು ಮಾಡಿಕೊಡ್ತೇವೆ ನಿಮಗೆ ಅಂತ. ಹಾಗೆ ಅಲ್ಲಿಂದ ನಮ್ಮ ಇದು ಶುರುವಾಯಿತು. ಈಗ ಒಂದು ಒಂದೂವರೆ ವರ್ಷ ಮೊದಲೇ ನಾವಂಥದ್ದನ್ನು ಮಾಡಬೇಕು ಅಂತ ಶುರು ಮಾಡಿದೆವು. ಹಾಗೆ ಒಂದು ಹದಿನೆಂಟು ಬೆಡ್ ಇರುವಂತಹ ಒಂದು ಆಲ್ಮೋಸ್ಟ್ ಲೈಕ್ ಎ ಹಾಸ್ಪಿಟಲ್ ಇದ್ದಂಗೆ, ಒಂದು ಕೇರ್ ಹಾಸ್ಪಿಟಲ್ ಇದ್ದಂಗೆ ಇರುವಂಥದ್ದು. ಅಲ್ಲಿ ಬೇಕಾದ ಎಲ್ಲ ವ್ಯವಸ್ಥೆಗಳನ್ನು ಮಾಡಿಕೊಡ್ತೇವೆ ನಾವು.
ಬೆಡ್ ಆಗಲಿ, ಅದಕ್ಕೆ ಸ್ಪೆಷಲ್ ಬೆಡ್ ಆಗಲಿ, ಅಥವಾ ಅದಕ್ಕೆ ಬೇಕಾದ ಎಲೆಕ್ಟ್ರಾನಿಕ್ ಐಟಮ್ ಆಗಲಿ, ಅಥವಾ ಬೇರೆ ಯಾವುದು ಬೇಕಿದ್ದರೂ ಕೂಡ ಅದನ್ನು ಮಾಡಿಕೊಡ್ತೀವಿ. ಮಾಡಿ ನಾಡಿದ್ದು ಅದನ್ನು ನಾವು ಹಸ್ತಾಂತರ ಮಾಡ್ತಾ ಇದ್ದೀವಿ ಅವರಿಗೆ ಕೊಟ್ಟು ಅವರ ಹತ್ರ ಅದನ್ನು ನೋಡಿಕೊಂಡು ಬರುವ ಹಾಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಅದಿದು ಮಾಡಿದ ಕೂಡ ನಾವು ಓಡಿ ಹೋಗ್ತೀವಿ ಅಂತಲ್ಲ ಅದರ ಅರ್ಥ. ನಾವು ನಾವು ಯಾವತ್ತೂ ಅವ್ರ ಜೊತೆಗಿದ್ದೇವೆ. ಯಾಕಂದರೆ ಇಷ್ಟೊಳ್ಳೆ ಕೆಲಸ ಮಾಡುವವ್ರ ಜೊತೆ ನಾವು ಸೇರಿಕೊಂಡ್ರೆ ನಮಗೂ ಒಳ್ಳೆಯದೇ ಅದು. ಆದ್ದರಿಂದ ನಾವು ಯಾವತ್ತೂ ಓಡಿ ಹೋಗೋದಿಲ್ಲ, ನಾವು ಮಾಡ್ತೇವೆ ನಾವು. ಆದರೆ ಡೇ ಟು ಡೇ ಇದನ್ನು ನಮಗೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಮಗೆ ಅಲ್ಲಿ ಭಟ್ ಬಯೋಟೆಕ್ ಇದನ್ನು ನಡೆಸಬೇಕಾಗಿದೆ. ಮತ್ತು ಇಲ್ಲಿ ಪುತ್ತೂರಲ್ಲಿ ನವಚೇತನ ಇದನ್ನು ಅಲ್ಲಿ ಈಗ ಆಲ್ಮೋಸ್ಟ್ ಸೋಲ್ಡ್ ಔಟು. ಅದರಿಂದ ಏನು ಅಲ್ಲಿ ನಾವೇನು ಹೆಚ್ಚು ಏನು ಇದು ಮಾಡಬೇಕಾಗಿಲ್ಲ. ಚೆನ್ನಾಗಿ ನಡೀತಾ ಇದೆ. It's doing very well. ಹಾಂ, ಅದು ಆದ್ದರಿಂದ ಅವರ ಜೊತೆ ಇದು ಮಾಡಿ ಅವರಿಗೆ ನಾಡ್ದು ಇದು ಮಾಡಿ ಕೊಡ್ತಾ ಇದ್ದೀವಿ ನಾವು. ಏನೆಲ್ಲ ಅದಕ್ಕೆ ಫೆಸಿಲಿಟಿ ಬೇಕು, ಯಾವುದೆಲ್ಲ ಬೇಕು, ಆಲ್ಮೋಸ್ಟ್ ಲೈಕ್ ಎ ಕ್ರಿಟಿಕಲ್ ಇದು I C U ಇದ್ದ ಥರನೇ, ಅಷ್ಟು ಅಷ್ಟರವರೆಗೆ ಹೋಗೋದಿಲ್ಲ, ಇದನ್ನು ಸ್ವಲ್ಪ ಕೆಳಗಡೆ ಇರುವಂಥದ್ದು ಎಲ್ಲ ಇದನ್ನು ಮಾಡಿಕೊಡ್ತೇವೆ. ಆಮೇಲೆ ಅವರು ನೀವು ಬಂದು ನೋಡಿ, ನಾಡ್ದು ಬರಬೇಕು, ನೀವೆಲ್ಲರೂ ಎಲ್ಲರೂ ಬರಬೇಕು, ನಾಡ್ದು ಬಂದು ಅಲ್ಲಿ ನೋಡಬೇಕು ಏನೆಲ್ಲ ಫೆಸಿಲಿಟಿ ನಾವು ಮಾಡಿ ಕೊಡ್ತಾ ಇದ್ದೀವಿ ಅಂತ ಮಾಡಬೇಕು. ಇನ್ನು ನಿಮ್ಮಲ್ಲಿ ಏನಾದರೂ ಪ್ರಶ್ನೆಗಳಿದ್ದರೆ ಕೇಳಿ ನೀವು. ಹಾಂ, ಇದು ಲೋಕಾರ್ಪಣೆ ಮಾಡುವಂಥದ್ದು ನಾಡ್ದು ಇವರು ಶ್ರೀ ಶ್ರೀ ರಾಘವೇಂದ್ರೇಶ್ವರ ಭಾರತಿ ಇವರು ಬಂದು ರಾಮಚಂದ್ರಾಪುರ ಮಠ ಇವರು ಬಂದು ಲೋಕಾರ್ಪಣೆ ಮಾಡ್ತಾ ಇದ್ದಾರೆ. ಅವರ ದಿವ್ಯ ಹಸ್ತದಿಂದ ಇದು ಲೋಕಾರ್ಪಣೆ ಆಗ್ತಾ ಇದೆ. ಅದೇ ಅದೇ ರೀತಿ ಅಧ್ಯಕ್ಷತೆ ವಹಿಸುವಂಥವರು ಇವರು ಚೌಟ ಅವರು, ನಮ್ಮ ಎಂ ಪಿ ಆಗಿದ್ದಾರೆ ಅವರು ಚೌಟ ಅವರು. ಹಾಗೆ ಕಾಮತ್ತು, ಡಾಕ್ಟರ್ ಕಾಮತ್ತು ಅವರು ಕೂಡ ಬರ್ತಾ ಇದ್ದಾರೆ. ಅವರು ವೆಬ್ಸೈಟನ್ನು ಕೂಡ ಮಾಡ್ತಾ ಇದ್ದಾರೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.